BASAVANNAವ್ರು ಲಿಂಗ ಕಟ್ಟಿದ್ರು ಅಂತೇಳಿದರೆ, ಈಗ ಹೊಸ್ದಾಗಿ ಮದುವೆ ಮಾಡ್ಕೊಂಡು ಗಂಡ ಹೆಂಡತಿ ಮನೆಗೆ ಬಂದಿರ್ತಾರೆ. ಹೊಸದಾಗಿ ಗಂಡನಿಗೇನು ಆಸೆ ಇರುತ್ತೆ ಅಂದರೆ, ನನ್ನ ಹೆಂಡ್ತಿನೇ ನನಗೆ ಕಾಲಿಗೆ ನೀರು ಕೊಡಬೇಕು, ನನ್ನ ಹೆಂಡ್ತಿನೇ ನನಗೆ ಮಣೆ ಹಾಕಬೇಕು, ನನ್ನ ಹೆಂಡ್ತಿನೇ ನನಗೆ ತಾಟಿಡಬೇಕು, ನನ್ನ ಹೆಂಡ್ತಿನೇ ನನಗೆ ಊಟಕ್ಕೆ ಬಡಿಸ್ಬೇಕು, ನಾನು ಯಾವಾಗ ನೋಡಿದ್ರೆ ನನ್ನ ಹೆಂಡ್ತಿನೇ ಎದುರಿಗೆ ಕಾಣ್ತಿರ್ಬೇಕು ಅಂತಿರ್ತದವನು. ಅತ್ತೆ ಆದವಳು ಹೊಸ್ದಾಗಿ ಬಂದಾರ ಅವ್ರು ಏನಾರ ಮಾಡ್ಕೊಂಡ್ಲಿ ಅಂತ ಬಿಡ್ಬೇಕು. ಅದನ್ನು ಬಿಟ್ಟು ಎಲ್ಲದರಿಗೂ ಮಧ್ಯೆ ಮಧ್ಯೆ ಪ್ರವೇಶ ಮಾಡ್ತಾ ಇದ್ರೆ, ಹಾಗೆ ಭಗವಂತ ಅನ್ನುವಂಥ ಪತಿ, ಶರಣ ಅನ್ನುವಂಥ ಸತಿ, ಇವರಿಬ್ಬರ ಮಧ್ಯೆ ಪೂಜಾರಿ ಎನ್ನುವ ಅತ್ತೆಯ ಮಧ್ಯಸ್ಥಿಕೆ ಬೇಡ. ನಮ್ಮ ಭಗವಂತನನ್ನು ನಾವೇ ಪೂಜೆ ಪ್ರಾರ್ಥನೆ ಮಾಡಬೇಕು. ನೀವು ಯಾವುದೇ ಗುಡಿ ಗುಂಡಾರಗಳಿಗೆ ಹೋದ್ರೂ ಕೂಡ ಒಬ್ಬ ಅತ್ತಿರ್ತಾಳಲ್ಲಿ, ಒಬ್ಬ ಮಧ್ಯವರ್ತಿ ಇರ್ತಾನೆ, ಒಬ್ಬ ಪೂಜಾರಿ ಇರ್ತಾನೆ. ದೇವರು ವರ ಕೊಟ್ಟರು ಪೂಜಾರಿ. ಇಂಥ ಪರಿಸ್ಥಿತಿ ನಮಗೆ ಬರಬಾರದು. ನಿಮ್ಮ ಭಗವಂತನನ್ನು ನೀವೇ ಪೂಜೆ ಪ್ರಾರ್ಥನೆ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಎಲ್ಲರಿಗೂ ಲಿಂಗವನ್ನು ಕಟ್ಟಿದ್ರು, ಎಲ್ಲರಿಗೂ ಲಿಂಗವನ್ನು ಕಟ್ಟಿದ್ರು. ಆ ಲಿಂಗವನ್ನು ಒಂದಿಷ್ಟು ಅತ್ಯಂತ ಭಕ್ತಿಯಿಂದ, ಗುರುವಿನ ಒಂದು ಕರುಣೆಯಿಂದ, ಅವರ ಒಂದು ಸಂಯೋಗದಿಂದ, ಅವರ ಒಂದು ಹಸ್ತಮಸ್ತಕ ಸಂಸ್ಕಾರದಿಂದ ನೀವು ಲಿಂಗವನ್ನು ಕಟ್ಟಿಕೊಂಡು ನಂಬಿಕೆಯಿಂದ ಒಂಚೂರು ಪೂಜೆ ಮಾಡಿ ನೋಡ್ರಿ ನೀವು. ಅದು ಆ ಪೂಜೆ ಯಾವಾಗ ಮಾಡಬೇಕು ಅಂತಾರೆ ಬಸವಣ್ಣವ್ರು ಹೇಳ್ತಾರೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು? ಗಾಂಧಾರಿ ಮಾಂಧಾರಿ ಎಂಬ ಆಹೋರಾತ್ರಿಯಲ್ಲಿ ಲಿಂಗವ ಪೂಜಿಸಬೇಕು. ಊರ ಕೋಳಿ ಕೂಗದ ಮುನ್ನ, ಕಾಡನವಿಲು ಒದರದ ಮುನ್ನ ಲಿಂಗವ ಪೂಜಿಸಬೇಕು. ಗೋವುಗಳ ಕೊಲುವ ಪಾಪಿಯ ಧ್ವನಿಯ ಕೇಳದ ಮುನ್ನ ಲಿಂಗವ ಪೂಜಿಸಬೇಕು. ತನ್ನೊಡನೆ ಮಲಗಿದ್ದ ಸತಿಯ ನೆಬ್ಬಿಸದೆ ಲಿಂಗವ ಪೂಜಿಸಬೇಕು. ಆ ಒಂದು ಸಮಯದಲ್ಲಿ ಕಾಸ್ಮಿಕ್ ಎನರ್ಜಿ ಅಂತಿರುತ್ತಂತೆ ಭಗವಂತನ ಸೃಷ್ಟಿಯಲ್ಲಿ, ಶಕ್ತಿ ಕಣಗಳು. ಆ ಸಮಯದಲ್ಲಿ ಏನು ಗಾಂಧಾರಿ ಮಾಂಧಾರಿ ಸಮಯ ಅಂತಾರೆ, ಆ ಸಮಯದಲ್ಲಿ ಓತಪ್ರೋತವಾಗಿ ತುಂಬಿರ್ತದೆ. ಆ ಸಮಯ ಲಿಂಗ ಪೂಜೆಗೆ ಇಷ್ಟು ಶ್ರೇಷ್ಠ ಅಂತ ಹೇಳಿದರೆ, ನೀವು ಪೂಜೆ ಮಾಡ್ಬೇಕಾದ್ರೆ ಸುಮ್ಮನೆ ಏನೋ ನೀರೆರಿಯೋದು, ಒಂಚೂರು ಊದಿನ ಕಡ್ಡಿ ಬೆಳಗೋದು, ಒಂದು ನಿಮಿಷ ಎರಡು ನಿಮಿಷ ಹಿಂಗೆ ನೋಡ್ದಂಗೆ ಮಾಡೋದು, ಇಟ್ಕೊಂಡ್ಬಿಡೋದು ಮಾಡಿದ್ರಲ್ಲ ಅದು ಕೆಲಸ ಆಗೋದು. ಅದರಲ್ಲಿ ಒಂದಿಷ್ಟು ಬಸವಣ್ಣವರು ಹೇಳ್ತಾರೆ ಮತ್ತೊಂದು ವಚನದಲ್ಲಿ, ಅಷ್ಟವಿಧಾರ್ಚನೆಯ ಮಾಡುವುದು.
ನಿಮಗೆ ಅದು ಪ್ರೀತಿಯಿಂದ ಹೆಂಗಿರ್ಬೇಕು ನಿಮ್ಮ ಭಕ್ತಿ? ಸ್ನೇಹದಿಂದ ಕೂಡಿರ್ಬೇಕು, ಭಗವಂತನಲ್ಲಿ ವಿಶ್ವಾಸ ಇರಬೇಕು, ನಂಬಿಕೆಯಿಂದ. ಅಷ್ಟವಿಧಾರ್ಚನೆಯ ಮಾಡುವುದು, ಮಾಡಿದ ಪೂಜೆಯ ನೋಡುವುದು, ನಿರೀಕ್ಷಣೆ ಮಾಡಬೇಕಂತ ಲಿಂಗನ. ಎಷ್ಟೊತ್ತು ಅಂದರೆ ನಿಮ್ಮ ಕಣ್ಣಲ್ಲಿ ನೀರು ಸುರಿತಿರ್ಬೇಕು. ಹರೆತೆರೆದ ಕಣ್ಣು ಅಂತ ಹೇಳ್ತಾರೆ, ಅನಿಮಿಷಯನ ನೇತ್ರ. ಕಣ್ಣನ್ನು ಪೂರ ಮುಚ್ಚಿರಬಾರ್ದು, ಪೂರ ತೆರೆಬಿರಬಾರ್ದು. ಆ ಒಂದು ನೇತ್ರದಿಂದ ಆ ಲಿಂಗವನ್ನು ನೋಡ್ತಾ ಇರಬೇಕು. ಅಷ್ಟವಿಧಾರ್ಚನೆಯ ಮಾಡುವುದು, ಮಾಡಿದ ಪೂಜೆಯ ನೋಡುವುದು, ಶಿವತತ್ವ ಗೀತವ ಹಾಡುವುದು. ನಿಮಗೆಷ್ಟು ಹಾಡುಗಳು ಬರ್ತವೆ, ವಚನಗಳು ಬರ್ತವೆ. ಹಿಂಗೆ ಹಾಡಬೇಕು ಅಂತೇನಿಲ್ಲ, ಹೀಗೆ ಹಾಡಬೇಕು ಅಂತೇನಿಲ್ಲ. ಅಥವಾ ನಾನು ಕಲ್ತಿಲ್ಲ, ವಚನಗಳು ಬರೋದಿಲ್ಲ, ನನಗೆ ಯಾವ ಮಂತ್ರಗಳು ಬರೋದಿಲ್ಲ. ನೀವು ಹೆಂಗೆ ಹಾಡಿದರೂ ಭಗವಂತನ ನಿಮ್ಮಲ್ಲಿ ಭಕ್ತಿ ಇತ್ತು ಅಂದರೆ, ಶ್ರದ್ಧೆ ಇತ್ತು ಅಂದರೆ, ನಂಬಿಕೆ ಇತ್ತು ಅಂದರೆ ನೀವು ಹೆಂಗೆ ಹಾಡಿದ್ರು ನಡೀತದಂತೆ. ಈಗ ನಿಮ್ಮ ಸಣ್ಣ ಮಕ್ಕಳಿರ್ತವೆ, ಇನ್ನೂ ಸರಿಯಾಗಿ ಮಾತಾಡ್ಲಿಕ್ಕೆ ಬರೋದಿಲ್ಲ, ಅವು ಪೆದ್ ಪೆದ್ದನಂಗೆ ಮಾತಾಡ್ತಾವೆ, ಸರಿಯಾಗಿ ಅಮ್ಮ ಅನ್ಲಿಕ್ಕೆ ಬರೋದಿಲ್ಲ, ಅವ್ವ ಅನ್ಲಿಕ್ಕೆ ಬರೋದಿಲ್ಲ. ಅವು ಪೆದ್ ಪೆದ್ದನಂಗೆ ತಪ್ಪು ತಪ್ಪು ಅಂದ್ರೂ ನಿಮಗೆ ಹೆಂಗೆ ಅನಿಸ್ತದದು? ಸಂತೋಷ ಅನ್ನಿಸ್ತದೋದಿಲ್ಲ? ಹಂಗೆ ನಿಮ್ಮಲ್ಲಿ ಭಗವಂತನಲ್ಲಿ ಶ್ರದ್ಧೆ ಇತ್ತು, ನಂಬಿಕೆ ಇತ್ತು, ನಿಷ್ಠೆ ಇತ್ತು ಅಂದರೆ ನೀವು ಹೆಂಗೆ ಪೆದ್ದ ಪೆದ್ದನಂಗೆ ಆಡಿದ್ರು ಭಗವಂತನಿಗೆ ಮುದ್ದು ಮುದ್ದಾಗೇ ಇರ್ತದಂತ, ಭಗವಂತನಿಗೆ ಮುದ್ದು ಮುದ್ದಾಗೇ ಇರ್ತದಂತ. ಅದಕ್ಕೆ BASAVANNA ಹೇಳ್ತಾರೆ, ತಾಳಮಾನ ಸರಸವನ್ನರಿಯೇ, ಓಜೆ ಬಜಾವಣೆ ಲೆಕ್ಕವನ್ನರಿಯೇ. ಅಲ್ಲ, ನೀ ತಾಳಕ್ಕೆ ಸಂಗೀತಕ್ಕೆ ಕಲ್ತವರಿಗೆ ಒಲಿತಾನೆ ಅಂದರೆ ಸಂಗೀತಗಾರರಿಗೆ ಒಲ್ದಿರ್ಬೇಕಾಗಿತ್ತು ಭಗವಂತ. ಅದ್ರ ಹಂಗೇನಿಲ್ಲ ಇತಿಹಾಸದಲ್ಲಿ, ಎಲ್ಲರಿಗೂ ಒಲ್ದಿದ್ದಾನೆ. ಬೇಡರ ಕಣ್ಣಪ್ಪನಂಥವನಿಗೂ ಒಲ್ದಿದ್ದಾನೆ, ಕೋಳೂರು ಕೊಡಗೂಸಿನಂಥವ್ರಿಗೂ ಒಲ್ದಿದ್ದಾನೆ ಭಗವಂತ. ಹಾಗಾಗಿ ಒಂದಿಷ್ಟು ನಿಮಗೆ ಹೆಂಗೆ ಬರ್ತದೋ ಹಂಗೆ ಹಾಡ್ರಿ. ಶಿವತತ್ವ ಗೀತವ ಹಾಡುವುದು, ಶಿವನ ಮುಂದೆ ನಲಿದಾಡುವುದು, ಭಕ್ತಿ ಸಂಭಾಷಣೆಯ ಮಾಡುವುದು. ನಿಮ್ಮ ಕಷ್ಟಗಳನ್ನು ಯಾರ ಮುಂದೂ ಹೇಳ್ಕೋಬೇಡ್ರಿ. ಆಡಿದೊಡೆ ಎನ್ನೊಡೆಯನ ಆಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವಂಗೆ ಸೆರಗೊಡ್ಡಿ ಬೇಡುವೆ. ಯಾರಿಗೆ ಬೇಡಬೇಕೋ ಅವ್ರಿಗೆ ಬೇಡಲ್ಲ. ಯಾರಿಗೆ ಬೇಡ್ತೀವಿ ನಾವು? ಒಬ್ಬ ಗಿಳಿಶಾಸ್ತ್ರ ಹೇಳ್ಕೊಂಡು ಕೂತಿರ್ತಾನೆ, ಅವನ ಬಹುಶಃ ಅವನಿಗೆ ಗೊತ್ತಿಲ್ಲ, ಅವನ್ನೋಗಿ ಕೇಳ್ತಾರೆ ಇವರು.
ನನಗೆ ಬಹಳ ಬಡತನ ಇದೆ ಮನೆಗೆ, ನಾವೊಂದು ಲಾಟ್ರಿ ಟಿಕೆಟ್ ತಗೋತೀನಿ, ಯಾವ ನಂಬರ್ ತೊಗೊಂಡ್ರೆ ಲಾಟ್ರಿ ಹೇಳ್ತದೆ. ನಿಮಗೇನಾದ್ರು ತಲೆಗೆ ವಿಚಾರ ಮಾಡೋ ಶಕ್ತಿ ಇದ್ದರೆ ನೀವು ವಿಚಾರ ಮಾಡಿರಿ. ನಿಮಗೊಂದು ಲಾಟ್ರಿ ಟಿಕೆಟ್ ನಂಬರ್ ಕೊಟ್ಟು ನಿಮಗೆ ಲಾಟ್ರಿ ಹೇಳಿಸಿ ನಿಮ್ಮನ್ನು ಶ್ರೀಮಂತ ಮಾಡ್ತಕ್ಕಂಥವನು ಅವನ್ಯಾಕೆ ಫುಟ್ಪಾತಲ್ಲಿ ಕುತ್ಕೋತಿದ್ದ? ಅಕ್ಕ ಮಹಾದೇವಿ ಹೇಳ್ತಾಳೆ, ದುರಿತ ಅನ್ಯಾಯವ ಪರಿಹರಿಸಬಲ್ಲಡೆ ಓಂ ನಮಃ ಶಿವಾಯ ಎಂಬುದೇ ಮಂತ್ರ, ಓಂ ನಮಃ ಶಿವಾಯ ಎಂಬುದೇ ತಂತ್ರ. ಸಿಂಹದ ಮರಿಯ ಸೀಳ್ನಾಯಿ ತಿಂಬರೆ ಭಂಗವಿನ್ನಾರಿಗೋ ಚನ್ನಮಲ್ಲಿಕಾರ್ಜುನ. ದುರಿತ ಅನ್ಯಾಯವ ಪರಿಹರಿಸಬಲ್ಲಡೆ ಅಂದರೆ ನಿಮ್ಮ ಮನೆಯಲ್ಲಿ ಏನಾದರೂ ಕಷ್ಟ ಕಾರ್ಪಣ್ಯಗಳು ಬಂದಾಗ, ತೊಂದರೆಗಳು ಬಂದಾಗ, ಸಂಕಟಗಳು ಬಂದಾಗ ಯಾರನ್ನ ಕೇಳಬೇಕು ಅಂತಾರೆ? ಒಂದಿಷ್ಟು ಲಿಂಗದ ಮುಂದೆ ಕೇಳ್ಕೋರಿ, ನನಗಿಂಥ ಸಮಸ್ಯೆಗಳಿದೆ ಭಗವಂತ ಬಗೆಹರಿಸು ಅಂತ ಕೇಳ್ಕೊರಿ. ಆ ಕೇಳ್ಕೊಳ್ಳುವಂಥದ್ರಲ್ಲಿ ದ್ವಂದ್ವ ಇರಬಾರ್ದು, ಅಪನಂಬಿಕೆ ಇರಬಾರ್ದು. ಏನಿರಬಾರ್ದು? ನೀವು ಅವನನ್ನು ನಂಬದೇ ಇದ್ದರೆ ಅವನು ನಿಮ್ಮನ್ನು ನಂಬೋದಿಲ್ಲ. ನಂಬಿಕೆಯೇ ಕಾರಣವು ಸಾಂಬನ್ ಒಲಿಯುವುದಕ್ಕೆ. ನಂಬಿಕೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಮನೆಯಲ್ಲಿ ಏನಾದರೂ ಕಷ್ಟ ಕಾರ್ಪಣ್ಯಗಳು ಬಂದರೆ ದುರಿತ ಅನ್ಯಾಯವ ಪರಿಹರಿಸಬಲ್ಲಡೆ ಓಂ ನಮಃ ಶಿವಾಯ ಎಂಬುದೇ ಮಂತ್ರ, ಓಂ ನಮಃ ಶಿವಾಯ ಎಂಬುದೇ ತಂತ್ರ. ಸಿಂಹದ ಮರಿಯ ಸೀಳ್ನಾಯಿ ತಿಂಬ, ಸಿಂಹ ಹಾಗೆ ತಾನೇ ಮರಿ ಹಾಕಿದ್ರು ಕೂಡ ನಾಯಿ ಬಂದು ಅದನ್ನು ಮುಟ್ಟೋದಿಲ್ಲಂತ. ಯಾರು ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರವನ್ನು ಹೇಳಿ ಆಧ್ಯಾತ್ಮದ ಸಿಂಹಗಳಾಗಿರ್ತಾರೆ ಅಂಥವರನ್ನು ಭವ ಅನ್ನುವಂಥ ನಾಯಿ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಭವ ಅನ್ನುವಂಥ ನಾಯಿ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದಿಷ್ಟು ಭಕ್ತಿ ಸಂಭಾಷಣೆಯ ಮಾಡುವುದು, ಕೂಡಲ ಸಂಗಮ ದೇವರ ಕೂಡುವುದು, ಭಗವಂತನಿಗೋಸ್ಕರ ಪೂಜೆ ಮಾಡ್ರಿ. ಏನೇನೋ ಆಸೆ ಉದ್ದೇಶಗಳಿಟ್ಕೊಳ್ಳದೆ ಭಗವಂತನಿಗೋಸ್ಕರ ನೀವು ಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು. ಎಲ್ಲರಿಗೂ ಎಟಕ್ಲಿ, ಎಲ್ಲರಿಗೂ ಸಿಗಲಿ ಅನ್ನುವಂಥ ಕಾರಣದಿಂದ BASAVANNAನವರು ಏನು ಮಾಡಿದರು ಅಂದರೆ ಎಲ್ಲರಿಗೂ ಲಿಂಗವನ್ನು ಕಟ್ಟಿದರು. ಆ ಲಿಂಗ ಪೂಜೆ ಮಾಡಲಿಕ್ಕೆ, ತ್ರಾಟಕ ಯೋಗವನ್ನು ಮಾಡಲಿಕ್ಕೆ, ಶಿವಯೋಗವನ್ನು ಮಾಡಲಿಕ್ಕೆ ಕನಿಷ್ಠ ಪಕ್ಷ ಒಂದು ಅಂಗುಷ್ಟ ಪ್ರಮಾಣದಷ್ಟಾದರೂ ಇರಬೇಕು ಅಂತ ಹೇಳ್ತಾರೆ. ಇಷ್ಟಾದರೂ ಇರಬೇಕು ಅಂತ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಕೆಲವ್ರು ನಮ್ಮ ಹತ್ರ ಕೇಳ್ಕೊಂಡು ಬರ್ತಾರೆ. ಏನಂದರೆ, ಅಮ್ಮರ ಸಣ್ಣ ಲಿಂಗ ಇದ್ರೆ ನೋಡ್ರಿ ಅಂತಾರೆ. ಸಣ್ಣದು ನೋಡ್ರಿ, ಯಾಕ್ರಿ? ನಮ್ಮ ಗುಂಡ್ಗಡಿಗೆ ಇಷ್ಟೇ ಐತ್ರಿ. ಅದಕ್ಕೆ ನಮ್ಮ ಗುರುಗಳು ಕೇಳ್ತಿದ್ರು, ತಲೆ ಇದ್ದಷ್ಟು ಟೊಪ್ಪಿಗೆ ಹಾಕ್ಕೋಬೇಕು, ಏನು ಟೊಪ್ಪಿಗೆ ಇದ್ದಷ್ಟು ತಲೆ ಮಾಡ್ಕೋಬೇಕು? ತಲೆ ಇದ್ದಷ್ಟು ಟೊಪ್ಪಿಗೆನೋ, ಟೊಪ್ಪಿಗೆ ಇದ್ದಷ್ಟು ತಲೆನೋ? ಯಾರೋ ಒಬ್ಬ ಮಂಗಪ್ಪ ಇದ್ನಂತೆ, ಒಬ್ಬ ಬಡ್ಗೆ ಹತ್ರ ಹೋಗಿದ್ನಂತವ. ಟೊಪ್ಪಿಗೆ ಇದ್ದಷ್ಟು ತಲೆ ಮಾಡ್ರಿ ಅಂದರೆ ಎಷ್ಟು ಮೂರ್ಖತನವೋ, ನನ್ನ ಗುಂಡಿಗೆಡ್ಗೆ ಇದ್ದಷ್ಟು ಲಿಂಗ ಕೊಡ್ರಿ ಅಂದರೆ ಅಷ್ಟೇ ಮೂರ್ಖತನ. ಲಿಂಗ ಎಷ್ಟಿರುತ್ತೋ ಅಷ್ಟು ಗುಂಡ್ಗಡ್ಗೆ ತಗೋರಿ, ಗುಂಡ್ಗಡ್ಗೆ ಇದ್ದಷ್ಟು ಲಿಂಗ ಅಲ್ಲ. ಆಮೇಲೆ ಲಿಂಗ ಎಲ್ಲಿರಬೇಕು ಅಂದರೆ ಯಾವಾಗಲೂ ಎದೆ ಮೇಲೆ ಇರಬೇಕಂತ. ಲಿಂಗು ಎಲ್ಲಿರಬೇಕು? ಯಾವಾಗಲೂ ಎದೆ ಮೇಲೆ ಇರಬೇಕು. ಎಲ್ಲ ಅಡ್ಡು ಕಟ್ಕೊಳ್ಳೋದು ಇಲ್ಲೆಲ್ಲ ಅಲ್ಲ. ಹಣ ಇದ್ದವನು ಹಣವಂತ, ಲಿಂಗವಂತ ಲಿಂಗಾಯತ ಅಂತಕ್ಕಂಥದ್ದು ಇದು ಒಂದು ಜಾತಿಯಲ್ಲ. ಲಿಂಗಾಯತ ಅಂತಕ್ಕಂಥದ್ದು ಇದೊಂದು ಜಾತಿಯಲ್ಲ. ಹಣ ಇದ್ದವನು ಹಣವಂತ, ಗುಣ ಇದ್ದವನು ಗುಣವಂತ, ವಿದ್ಯಾ ಇದ್ದವನು ವಿದ್ಯಾವಂತ, ಲಿಂಗ ಇದ್ದವನು ಲಿಂಗವಂತ. ಯಾವುದೇ ಜಾತಿಯವನಾಗಿರಬಹುದು. ಈಗ ಒಂದು ಗಡಿಯಾರ ಕಟ್ಕೊಳ್ಬೇಕಾದ್ರೆ ಇಂಥ ಜಾತಿಯವರೇ ಗಡಿಯಾರ ಕಟ್ಕೋಬೇಕು ಅಂತ ಐತೇನು? ಇಲ್ಲ. ಹಂಗೆ ಯಾರಿಗೆ ದೇವರು ಬೇಕು ಎಲ್ಲರೂ ಲಿಂಗ ಕಟ್ಕೊಳ್ಬೋದು. ಬೇರೆ ಜಾತಿಯವರು ಏನಾರು ಲಿಂಗ ಕಟ್ಕೊಂಡ್ರೆ ಹೊಸ ನೋಟಿದ್ದಂಗಂತ. ಲಿಂಗಾಯತರ ಲಿಂಗ ಕಟ್ಕೊಂಡ್ರೆ ಹಳೆ ನೋಟಿದ್ದಂಗೆ. ವ್ಯಾಲ್ಯೂ ಜಾಸ್ತಿ ಯಾವುದಕ್ಕಿರುತ್ತೆ? ಎರಡು ಸಮಾನವಾದ ಇದೇ ಇದ್ರೂ ಕೂಡ ನೀವು ಆದಷ್ಟು ಮುಟ್ಟೋದು ಯಾವುದನ್ನ? ಒಂಚೂರು ಹೊಸದೇ ಅಲ್ಲ. ಹಣ ಇದ್ದವನು ಹಣವಂತ, ಗುಣ ಇದ್ದವನು ಗುಣವಂತ, ವಿದ್ಯಾ ಇದ್ದವನು ವಿದ್ಯಾವಂತ, ಶೀಲ ಇದ್ದವನು ಶೀಲವಂತ, ಲಿಂಗ ಇದ್ದವನು ಲಿಂಗವಂತ. ಯಾರದೇ ಕೊರಳಲ್ಲಿ ಕೆಲವರು ಏನಪ್ಪ ಲಿಂಗ ಕಟ್ಕೊಂಡಿದೀಯಾ? ಇಲ್ಲ. ನೀವು ಯಾರು? ನಾವು ಲಿಂಗಾಯತರು. ಮತ್ತು ಲಿಂಗನೇ ಕಟ್ಕೊಂಡಿಲ್ಲ. ಏ ನಮ್ಮ ಅಜ್ಜ ಕಟ್ಕೊಂಡಿದ್ದಾರೆ, ನಮ್ಮ ನಮ್ಮ ಅಜ್ಜ ಕಟ್ಕೊಂಡಿದ್ದ, ನಮ್ಮ ಅಪ್ಪ ಕಟ್ಕೊಂಡಾನೆ, ಅದಕ್ಕೆ ನಾವು ಲಿಂಗಾಯತು ಅಂದ್ರೆ. ಈಗ ಒಬ್ಬ ಡಾಕ್ಟ್ರ್ ಇರ್ತಾನೆ, ಎಂ ಬಿ ಬಿ ಎಸ್ ಓದಿದ್ರು ಡಾಕ್ಟ್ರ್, ಅವನಿಗೊಬ್ಬ ಮಗ ಇದ್ದಾನೆ, ಅವ ಡಾಕ್ಟ್ರ್ ಓದಿಲ್ಲ. ನಮ್ಮಪ್ಪ ಡಾಕ್ಟ್ರ್, ಅದಕ್ಕೆ ನಾನು ಡಾಕ್ಟ್ರ್ ಅಂದರೆ ಡಾಕ್ಟ್ರ್ ಆಗ್ತಾನೆ. ಒಬ್ಬ ಇಂಜಿನಿಯರ್ ಇದ್ದಾನೆ, ಮಗ ಇಂಜಿನಿಯರ್ ಓದಿಲ್ಲ, ದಡ್ಡ. ನಮ್ಮಪ್ಪ ಇಂಜಿನಿಯರ್, ಅದಕ್ಕೆ ನಾನು ಇಂಜಿನಿಯರ್ ಅಂದರೆ ಹೇಗೆ ಬರೋದಿಲ್ವೋ ಹಾಗೆ ನಮ್ಮಪ್ಪ ಲಿಂಗ ಕಟ್ಕೊಂಡಿದ್ದ, ನಾನು ಲಿಂಗವಂತ ಅಂತೇಳಿ ಇವನು ಒಂದು ದಿನನೂ ಲಿಂಗ ಕಟ್ಕೊಳ್ಳದೆ ನಾನು ಲಿಂಗವಂತ ಅಂತ ಅಲ್ಲ. ಲಿಂಗವನ್ನು ಯಾರು ಎದೆ ಮೇಲೆ ಆಯತ್ತ ಮಾಡ್ಕೊಂಡಿದ್ದಾನೆ ಅವನು ಲಿಂಗಾಯತ. BASAVANNA ಕೊಟ್ಟಂಥ ಧರ್ಮದ ಒಂದು ಲಾಂಛನ ಲಿಂಗ ಅಂತಕ್ಕಂಥದ್ದು. ನಮ್ಮ ಲಾಂಛನಗಳ ಬಗ್ಗೆ ನಮಗೆ ಅಭಿಮಾನದಿಂದ ಧಾರಣೆ ಮಾಡ್ಕೋಬೇಕು. ನಾವು ಏನಿರ್ಬೇಕು? ನಮಗೆ ಸ್ವಾಭಿಮಾನ ಇರಬೇಕು, ಅಭಿಮಾನ ಇರಬೇಕು. ಈ ಧರ್ಮದ ಲಾಂಛನ ಭಗವಂತನ ಕುರುಹು. ಎಷ್ಟು ಅಭಿಮಾನ ಇರಬೇಕು ನಿಮಗೆ ಹೇಳ್ತಾನೆ. ಒಂದು ನಡೆದ ಘಟನೆ ಹೇಳ್ತೇನೆ ನಿಮಗೆ.
ಈಗ ಒಂದು ನಾಲ್ಕು ಎಲೆಕ್ಷನ್ ಹಿಂದೆ ಎಂ ಪಿ ಎಲೆಕ್ಷನ್ನು ಪಂಜಾಬಲ್ಲಿ ಒಬ್ಬ ಸಿಖ್ ಧರ್ಮದ ಅನುಯಾಯಿ ಅಕಾಲಿ ದಳದಿಂದ ಎಂ ಪಿ ಎಲೆಕ್ಷನ್ನಿಗೆ ನಿಂತಿದ್ದ. ನಿಂತು ಗೆದ್ದ, ಗೆದ್ದು ಪಾರ್ಲಿಮೆಂಟಿಗೆ ಹೋಗ್ಬೇಕು. ಹೋಗುವಂಥ ಸಂದರ್ಭದಲ್ಲಿ ಅವರು ಐದು ಧರ್ಮಲಾಂಛನಗಳು ಅಂತ ಧರಿಸ್ಕೋತಾರೆ. ಐದು ಧರ್ಮಲಾಂಛನಗಳು ಅಂತ ಧರಿಸ್ಕೊಳ್ತಾರೆ. ಒಂದು ಪೇಟ ಕಟ್ಟೋದು, ಒಂದು ಗಡ್ಡ ಬಿಡೋದು, ಒಂದು ಕೈ ಕಡಗ ಹಾಕೋದು, ಒಂದು ಕತ್ತಿ ಇಟ್ಕೊಳ್ಳೋದು, ಈಗ ಒಂದು ಐದು ಧರ್ಮಲಾಂಛನಗಳು ಅಂತ ಧರಿಸ್ಕೋತಾರೆ. ಅವನು ಕಟ್ನಾ ಸಿಖ್ ಧರ್ಮದ ಅನುಯಾಯಿ, ತನ್ನ ಧರ್ಮಲಾಂಛನಗಳ ಬಗ್ಗೆ ಅತ್ಯಂತ ಅವನಿಗೆ ಭಕ್ತಿ, ಶ್ರದ್ಧೆ, ನಿಷ್ಠೆ. ತನ್ನ ಧರ್ಮಲಾಂಛನಗಳನ್ನು ಧರಿಸ್ಕೊಂಡು ಅವನು ಪಾರ್ಲಿಮೆಂಟಿಗೆ ಹೋಗುವಂಥ ಸಂದರ್ಭದಲ್ಲಿ ಕಾವಲುಗಾರ ಅವನನ್ನು ತಡೀತಾನೆ. ಯಾಕೆ ತಡೀತಾನೆ ಅಂದರೆ ಅವನು ಕತ್ತಿ ಹಿಡ್ಕೊಂಡು ಹೊರಟಿದ್ದ. ಅದು ಒಂದು ಧರ್ಮಲಾಂಛನ ಅವ್ರದ್ದು. ನೀವು ಕತ್ತಿಗಿತ್ತಿ ಹಿಡ್ಕೊಂಡು ಲೋಕಸಭೆ ಒಳಗಡೆ ಪ್ರವೇಶ ಇಲ್ಲ, ಇದನ್ನು ತೆಗೆದಿಟ್ಟರೆ ಮಾತ್ರ ನಿಮಗೆ ಒಳಗಡೆ ಪ್ರವೇಶ ಅಂದವ. ಅದಕ್ಕಿವ ಹೇಳ್ದ, ತಮ್ಮ, ನನಗೆ ನನ್ನ ಧರ್ಮಲಾಂಛನ ಮುಖ್ಯನೇ ವಿನಃ ನಿನ್ನ ಲೋಕಸಭೆ ಒಳಗಡೆ ಪ್ರವೇಶ ನನಗೆ ಮುಖ್ಯ ಅಲ್ಲ. ನನಗೆ ಒಳಗಡೆ ಪ್ರವೇಶ ಕೊಡದೇ ಇದ್ದರೂ ಪರವಾಗಿಲ್ಲ, ಐದು ವರ್ಷದಲ್ಲಿ ನಾನು ಒಂದು ದಿನನೂ ಒಳಗಡೆ ಹೆಜ್ಜೆ ಇಡದೇ ಇದ್ದರೂ ಪರವಾಗಿಲ್ಲ, ನಾನು ಮಾತ್ರ ನನ್ನ ಧರ್ಮಲಾಂಛನ ತೆಗೆಯೋದಿಲ್ಲ ಅಂತೇಳಿ ಐದು ವರ್ಷದಲ್ಲಿ ಲೋಕಸಭೆ ಒಳಗಡೆ ಒಂದು ದಿನನೂ ಹೆಜ್ಜೆ ಇಡಲಿಲ್ಲ ಅವನು. ಬರೀ ಒಂದು ಕತ್ತಿ ತೆಗಿಲಿಕ್ಕೆ, ಒಂದು ಕಬ್ಬಿಣದ ತುಂಡು ಅದನ್ನು ತೆಗಿಲಿಕ್ಕೆ ಅವನು ಧರ್ಮಲಾಂಛನದ ಬಗ್ಗೆ ಅದು ಎಷ್ಟು ಅಭಿಮಾನ ಇತ್ತು, ಸ್ವಾಭಿಮಾನ ಇತ್ತು. ನೀವು ಯಾರಾದರೂ ಪ್ರಾಮಾಣಿಕವಾಗಿ ಹೇಳ್ರಿ ನನಗೆ, ನಿನ್ನನ್ನು ಒಂದು ಕೋಆಪ್ರೇಟಿವ್ ಸೊಸೈಟಿ ಅಧ್ಯಕ್ಷನ್ ಮಾಡ್ತೀನಿ, ನಿನ್ನ ಲಿಂಗ ಬಿಚ್ಚಿಟ್ಟು ಬಂದ್ರೆ ಮಾತ್ರ. ನಿನ್ನನ್ನು ಇಂಥ ಒಂದು ಅಕ್ಕನ ಬಳಗದ ಅಧ್ಯಕ್ಷ ಮಾಡ್ತೀನಿ, ಇಂಥ ದೊಡ್ಡ ಸಂಘ, ನೀನು ಲಿಂಗ ಬಿಚ್ಚಿಟ್ಟು ಬಂದ್ರೆ ಮಾತ್ರ. ಇನ್ನೇನಾರು ನಿನ್ನನ್ನು M P M L A ಮಾಡ್ತೀನಿ, ಲಿಂಗ ಬಿಚ್ಚಿಟ್ಟು ಬಂದರೆ ಅಂದರೆ. ನಮಗೂ ಇಂಥ ಅಭಿಮಾನ ಇದೆ. ಇನ್ನು ಕೆಲವಾರು ವರ್ಷಗಳಲ್ಲಿ ಬಹುಶಃ ಲಿಂಗ, ವಿಭೂತಿ, ರುದ್ರಾಕ್ಷಿ ಇವನ್ನೆಲ್ಲ ಮ್ಯೂಸಿಯಮಲ್ಲಿ ನೋಡ್ಬೇಕಾಗ್ತದೋ ಏನೋ. ಚಿಕ್ಕ ವಯಸ್ಸಿಗೆ ನಿಮ್ಮ ಭವಿಷ್ಯ ಸುಂದರವಾಗಿರಬೇಕು ಅಂದರೆ, ನಿಮ್ಮ ಮನೆ ಶಾಂತಿ ನೆಮ್ಮದಿಯಿಂದ ಕೂಡಿರಬೇಕು ಅಂದರೆ, ಮುಂದೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನಿಮ್ಮನ್ನೇನಾದರೂ ಪ್ರೀತಿಯಿಂದ ನೋಡ್ಕೋಬೇಕು ಅಂತ ನಿಮಗಿದ್ರೆ, ಸಣ್ಣ ವಯಸ್ಸಿನಿಂದನೂ ಮಕ್ಕಳಿಗೆ ಧಾರ್ಮಿಕ ಸಂಸ್ಕಾರವನ್ನು ಕಲಿಸ್ರಿ. ಚಿಕ್ಕ ವಯಸ್ಸಿನಿಂದನೂ ನಮ್ಮಲ್ಲಿ ಹುಟ್ಟಿ ಬಂದ ನಂತರ ಸಂಸ್ಕಾರ ಕೊಡೋದಲ್ಲ, ಗರ್ಭದಲ್ಲಿ ಹೊಟ್ಟೆಯಲ್ಲಿ ಮಗು ಇರೋದು ಇರುವಾಗಲೇ ಗರ್ಭಲಿಂಗ ಧಾರಣೆ ಮಾಡ್ತಕ್ಕಂಥ ಒಂದು ಸಂಸ್ಕಾರ ಇದೆ. ಕಾರಣ ಏನು ಅಂದರೆ, ಆ ಮಗುವಿಗೆ ಹೊಟ್ಟೆಯಲ್ಲಿರಬೇಕಾದ್ರೆ ಒಳ್ಳೆ ಸಂಸ್ಕಾರ ಬರಲಿ ಅಂಥೇಳಿ. ನೀವು ಒಳ್ಳೆಯ ರೀತಿಯ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದರೆ ಆಮೇಲೆ ಅವನು ಎಷ್ಟೇ ಅವನು ಶಾಲೆ ಕಾಲೇಜು ಏನೇ ಇದ್ದರೂ ಕೂಡ ಕಂಪಲ್ಸರಿ ಬೆಳಗ್ಗೆ ಎದ್ದು ಪೂಜೆ ಮಾಡೇ ಅವನು ಹೋಗ್ಬೇಕು. ಏ ಅವನು ಹೋಮ್ವರ್ಕ್ ಭಾಳ ಇರುತ್ತೆ, ಮಾಡಿದ್ರೆ ಮಾಡಲಿ ಅಲ್ಲ ಅದು. ಇವತ್ತು ಬೇರೆ ಧರ್ಮೀಯರನ್ನು ನೋಡ್ರಿ ನೀವು, ಮುಸಲ್ಮಾನರು ಒಂದು ದಿವಸಕ್ಕೆ ಎಷ್ಟು ಸತಿ ನಮಾಜ್ ಮಾಡ್ತಾರೆ? ಐದು ಸರಿ ನಮಾಜ್ ಮಾಡ್ತಾರೆ, ಹೌದಿಲ್ಲ? ಎಷ್ಟು ಸತಿ ಮಾಡ್ತಾರೆ? ಐದು ಸರಿ ಮಾಡ್ತಾರೆ. ಅವ್ರಿಗೂ ಅವ್ರ ಮಕ್ಕಳು ಅವರು ಶಾಲೆ ಕಾಲೇಜೆಲ್ಲ ಓದ್ತಾರೆ, ಅವ್ರಿಗೂ ಧರ್ಮದ ಬಗ್ಗೆ ಪ್ರಜ್ಞೆಯನ್ನು ಆ ಮಕ್ಕಳಿಂದ ಹಿಡಿದು ಬೆಳೆಸ್ತಾರೆ. ನಾವು ನಮ್ಮ ಮಕ್ಕಳಿಗೆ ಹೆಂಗೆ ಬೆಳೆಸ್ತಾ ಇದ್ದೀವಿ? ನೀವೇನಾದರೂ ನಮ್ಮ ಮಗ ಒಬ್ಬನೇ ಇದ್ದಾನೆ, ಇಬ್ಬರೇ ಇದ್ದಾರೆ ಅಂತೇಳಿ ಅವ್ರು ಕೇಳಿ ಕೇಳಿದ್ದೀನಲ್ಲ, ಆ ಸಂಸ್ಕಾರ ಕೊಡದೆ ಹೆಂಗೆ ಬೇಕು ಹಂಗೆ ಬೆಳೆಸಿದ್ರೆ ಇವತ್ತು ತಂದೆ ತಾಯಿ ಮುಂದೆನೇ ಮಕ್ಕಳನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿಗೆ ಬರ್ತೀವಿ. ಧಾರ್ಮಿಕ ಸಂಸ್ಕಾರವನ್ನು ಯಾಕೆ ಕೊಡಬೇಕು ಅಂತೇಳಿದರೆ, ಧಾರ್ಮಿಕ ಸಂಸ್ಕಾರ ಇದ್ದರೆ ಆ ಮಕ್ಕಳಲ್ಲಿ ಪಾಪ ಪುಣ್ಯದ ಪ್ರಜ್ಞೆ ಬೆಳೀತದೆ, ತಪ್ಪು ಸರಿ ಎನ್ನುವಂಥ ಪ್ರಜ್ಞೆ ಬೆಳೀತದೆ, ಯಾವುದು ಕೆಟ್ಟದ್ದು ಒಳ್ಳೆಯದು ಅಂತಕ್ಕಂಥ ಪ್ರಜ್ಞೆ ಬೆಳೀತದೆ. ಆ ಪ್ರಜ್ಞೆ ಅವ್ರಿಗೆ ಇಲ್ಲದೆ ಇದ್ದರೆ ಏನು ಬೇಕಾದರೂ ಮಾಡ್ತಾರೋ. ಧಾರ್ಮಿಕ ಪ್ರಜ್ಞೆ ಇಲ್ಲದೆ ಇದ್ದರೆ ಎಷ್ಟು ಕಟುಕರಾಗಿರ್ತಾರೆ ಹೇಳ್ತೀನಿ ನಿಮಗೆ. ವಾಲ್ಮೀಕಿ ಮೊದಲೇನಾಗಿದ್ದವ? ರತ್ನಾಕರ. ಅವನು ಯಾಗಿದ್ದ? ದಿನ ಎಷ್ಟೋ ಪ್ರಾಣಿಗಳನ್ನು ಕೊಲ್ಲುತ್ತಿದ್ದ, ಎಷ್ಟೋ ಜನಗಳನ್ನು ಸುಲಿಗೆ ಮಾಡ್ತಿದ್ದ, ಎಷ್ಟೋ ಜನಗಳನ್ನು ಮೋಸ ಮಾಡ್ತಿದ್ದ, ಎಷ್ಟು ಜೀವಗಳು ಸಾಯ್ತವೆ ಅಷ್ಟು ಸಂತೋಷ ಪಡ್ತಿದ್ದ. ಅದೇ ಒಂದಿಷ್ಟು ಒಂದು ಗುರುವಿನ ಸಂಸ್ಕಾರ ಆತನಿಗೆ ಸಿಕ್ತು. ಗುರುವಿನ ಸಂಸ್ಕಾರ ಆತನಿಗೆ ಸಿಕ್ತು. ಒಂದಿಷ್ಟು ನಾರದರ ಸಹವಾಸಕ್ಕೆ ಬಂದ. ಅಂಗುಲಿಮಾಲ ಎಷ್ಟು ಜನಗಳ ಪ್ರಾಣವನ್ನು ತೆಗಿತಿದ್ದ, ಎಷ್ಟು ಜನ ಸಾಯ್ತಾರೆ ಅಷ್ಟು ಖುಷಿ ಪಡ್ತಿದ್ದ. ಅವರ ಕಿರುಬೆರಳನ್ನು ತಗೊಂಡು ತನ್ನ ಕೊರಳಲ್ಲಿ ಮಾಲೆ ಮಾಡಾಕೊಳ್ತಿದ್ದ. ಯಾವಾಗ? ಧಾರ್ಮಿಕ ಸಂಸ್ಕಾರ ಸಿಗೋದ್ಕಿಂತ ಪೂರ್ವದಲ್ಲಿ ಎಷ್ಟು ಪ್ರಾಣಗಳೋದ್ರೂ ಅಷ್ಟು ಸಂತೋಷ ಪಡ್ತಿದ್ದ. ಅದೇ ಒಂದಿಷ್ಟು ಧಾರ್ಮಿಕ ಸಂಸ್ಕಾರ ಸಿಕ್ತು ನೋಡ್ರಿ, ಅಷ್ಟು ಪ್ರಾಣ ತೆಗಿತಿದ್ದ ರತ್ನಾಕರನಿಗೆ ಯಾರೋ ಒಬ್ಬ ಬೇಟೆಗಾರ ಯಾವುದೋ ಒಂದು ಪಕ್ಷಿಗೆ ಬಿಲ್ಲು ಹೊಡೆದಿದ್ದ, ಅದು ನರಳಾಡುತ್ತಾ ಕೆಳಗಡೆ ಬಿದ್ದಿತ್ತು. ಇವನ ಕಣ್ಣಲ್ಲಿ ನೀರು ಬರ್ತದೆ, ಇವನ ಕಣ್ಣಲ್ಲಿ ನೀರು ಬರ್ತದೆ, ದುಃಖ ಆಗ್ತದೆ. ಮೊದಲು ಅವನೇ ಕೊಲ್ತಿದ್ದ, ಅವನಿಗೆ ದುಃಖ ಆಗ್ತಿರ್ಲಿಲ್ಲ. ಯಾಕೆ? ಪಾಪ ಪುಣ್ಯದ ಪ್ರಜ್ಞೆ ಆತನಿಗೆ ಇರಲಿಲ್ಲ. ಒಂದಿಷ್ಟು ಬುದ್ಧನ ಸಹವಾಸ ಮಾಡಿದ ಅಂಗುಲಿಮಾಲ ಅವನನ್ನು ಕಂಡ್ರೆ, ಅವನ ಹೆಸರನ್ನು ಕೇಳಿದರೆ ರಾಜ ಮಹಾರಾಜರು ಎದುರುತ್ತಿದ್ರು. ಅಷ್ಟು ಕ್ರೂರಿಯಾಗಿದ್ದ ಅವ. ಬುದ್ಧನ ಸಹವಾಸ ಮಾಡ್ದ. ಒಂದು ದಿನ ಊರಿನಲ್ಲಿ ಬಂದ, ಎಲ್ಲರೂ ಒಡೆಯಕ್ಕೆ ಶುರು ಮಾಡಿದ್ರು ಅವನನ್ನು.
ಸುಮ್ಮನು ಹೌದು ನಾನು ತಪ್ಪು ಮಾಡಿದ್ದೀನಿ ಹೊಡಿಲಿ ಎಂದವ. ಪಶ್ಚಾತ್ತಾಪದಿಂದ ಕಣ್ಣಲ್ಲಿ ನೀರು ಬರ್ತದೆ. ಯಾಕೆ? ಧರ್ಮ ಅವರನ್ನು ಸ್ಮೂತ್ ಮಾಡ್ತದೆ, ಧರ್ಮ ಅವರನ್ನು ಅಂತಃಕರಣವನ್ನು ಹುಟ್ಟಿಸ್ತದೆ, ಕರುಣೆ ಹುಟ್ಟಿಸ್ತದೆ, ಮಾನವೀಯತೆ ಹುಟ್ಟಿಸ್ತದೆ. ಆ ಕಾರಣದಿಂದ ಮಕ್ಕಳಿಗೂ ಕೂಡ ನಾವು ಬಹಳ ಕಡೆ ಪ್ರವಚನಕ್ಕೆ ಹೋದಾಗ ಬರೀ ರಿಟೈರ್ಡ್ ಆದ ಮೇಲಿದ್ದವರೇ ಜಾಸ್ತಿ ಬರ್ತಾರೆ. ಯಾರು ನಿಜವಾಗ್ಲೂ ಸಮಾಜದಲ್ಲಿ ಪರಿವರ್ತನೆ ಮಾಡಬೇಕು, ಯಾರು ಬದಲಾಗಬೇಕು, ಅವರು ಹೆಚ್ಚಾಗಿ ಬರೋದಿಲ್ಲ, ಅವರನ್ನು ನಾವು ಕರ್ಕೊಂಡು ಬರೋದಿಲ್ಲ. ಜಗತ್ತು ಬದಲಾಗು ಅಂದರೆ ಹೇಗೆ ಬದಲಾಗ್ಲಿಕ್ಕೆ ಸಾಧ್ಯ? ಯಾರು ಕೇಳಬೇಕಾಗಿತ್ತು ಅವರು ಕೇಳದೇ ಇದ್ದರೆ. ಹಾಗಾಗಿ ಒಂದಿಷ್ಟು ಪೂಜೆ ಮಾಡ್ತಕ್ಕಂಥದ್ದನ್ನು ಎಲ್ಲರ ಕೊರಳಿಗೂ ಕಂಪಲ್ಸರಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಲಿಂಗ ಕಟ್ಟ್ರಿ, ಅವರಿಗೆ ಪೂಜೆ ಮಾಡೋದನ್ನು ಕಂಪಲ್ಸರಿ ಹಾಕ್ರಿ, ಪೂಜೆ ಮಾಡಲೇಬೇಕು. ಅದನ್ನು ನೀವು ಒಂದು ಆ ಪ್ರಜ್ಞೆಯನ್ನು ನೀವು ಬೆಳೆಸಿದ್ದೇ ಆದರೆ ಒಂದಿಷ್ಟು ಮುಂದಿನ ಪೀಳಿಗೆಗೂ ನಮ್ಮ ಧರ್ಮ ತತ್ವ ಸಿದ್ಧಾಂತಗಳು ಉಳಿತವೆ ಅಂತಕ್ಕಂಥದ್ದನ್ನು ಹೇಳ್ತಾ, ಬಸವಣ್ಣನವರು ಕೊಟ್ಟಂಥ ಒಂದು ಏನು ಲಿಂಗವಂತ ಧರ್ಮ ಇದೆ, BASAVANNA ಕೊಟ್ಟಿದ್ದು ಲಿಂಗ ಕಟ್ಟಿದ್ದು, ಇದು ಜಾತಿಯ ಕುರುಹಲ್ಲ, ಇದು ಧರ್ಮದ ಲಿಂಗಾಯತ ಅಂತಕ್ಕಂಥದ್ದು ಜಾತಿಯಲ್ಲ, ಇದು ಒಂದು ಧರ್ಮ. ಇದರಲ್ಲಿ ಎಲ್ಲರೂ ಇದ್ದಾರೆ, ಇದರಲ್ಲಿ ಎಲ್ಲ ಕಾಯಕದವರು ಇದ್ದಾರೆ. ಲಿಂಗವಂತ ಧರ್ಮದಲ್ಲಿ ಎಲ್ಲ ಕಾಯಕದವರು ಇದ್ದಾರೆ. ಸಮಗಾರರಿದ್ದಾರೆ, ಡೋಹಾರಿದ್ದಾರೆ, ಹಡಪದವರಿದ್ದಾರೆ, ಮಡಿವಾಳ ಲಿಂಗಾಯತರು ಇದ್ದಾರೆ, ಹಡಪದ ಲಿಂಗಾಯತರಿದ್ದಾರೆ, ರೆಡ್ಡಿ ಲಿಂಗಾಯತರಿದ್ದಾರೆ, ಬಣಜಗರಿದ್ದಾರೆ, ಶೆಟ್ರಿದ್ದಾರೆ, ಪಂಚಮಸಾಲಿ, ಸಾದ್ರು, ಇವೇನು ಇವತ್ತು ತೊಂಬತ್ತೊಂಬತ್ತು ಪಂಗಡಗಳು ಕೂಡ ಬಸವಣ್ಣನಿಂದ ಲಿಂಗ ಕಟ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಹಾಗಾಗಿ ಇದು ಜಾತಿಯಲ್ಲ, ಧರ್ಮ. ಧರ್ಮನೇ ಬೇರೆ, ಜಾತಿನೇ ಬೇರೆ. ಬಸವಣ್ಣನ ತಲೆಯಲ್ಲಿ ಒಂದು ಹೊಸ ಧರ್ಮ ಸೃಷ್ಟಿಯಾಗುತ್ತೆ, ಅದು ಲಿಂಗವಂತ ಧರ್ಮ. ಕೂಡಲ ಸಂಗಮದಲ್ಲಿ ಇದ್ದಾಗಲೇ ಬಸವಣ್ಣನವರಿಗೆ ಆ ಭಕ್ತರು ಮತ್ತು ಭಗವಂತನ ಮಧ್ಯೆ ದಲ್ಲಾಳಿಗಳನ್ನು ತಪ್ಪಿಸ್ಬೇಕು ಅನ್ನುವಂಥ ಒಂದು ವಿಚಾರ ಬಂದಾಗ ಲಿಂಗದ ಕಲ್ಪನೆ ಬರ್ತದೆ. ಅವರು ಕೂಡ ಲಿಂಗವನ್ನು ಕಟ್ಕೊಳ್ತಾರೆ, ತಮ್ಮಕ್ಕನಿಗೂ ಲಿಂಗವನ್ನು ಕಟ್ಟುತ್ತಾರೆ. ಆ ಲಿಂಗದ ಒಂದು ಸ್ವಯಂಕೃತ BASAVANNA, ಅದು ಬ ಬಸವಣ್ಣನಿಂದ ಹುಟ್ಟಿದ್ದು ಲಿಂಗ. ಕೆಲವರೆಲ್ಲ ಹೇಳ್ತಾರೆ ಮೊದಲೇ ಇತ್ತು ಬಸವಣ್ಣನಿಂದ. ಸ್ವತಃ ಚಿನ್ಮಯ ಜ್ಞಾನಿಯಾಗಿರ್ತಕ್ಕಂಥ ಚನ್ನಬಸವಣ್ಣ ಹೇಳ್ತಾರೆ, ಅನಾದಿ ಲಿಂಗ ಆದಿ BASAVANNA ಎಂಬರು ಈ ನುಡಿ ಹುಸಿ. ಅನಾದಿ BASAVANNA ಆದಿಲಿಂಗ, ಬಸವಣ್ಣನ ಉದರದಿಂದ ಹುಟ್ಟಿತ್ತು ಲಿಂಗ, BASAVANNA ನ ಉದರದಿಂದ ಹುಟ್ಟಿತ್ತು ಜಂಗಮ, BASAVANNA ನ ಉದರದಿಂದ ಹುಟ್ಟಿತ್ತು ಪ್ರಸಾದ ಅಂತ ಬರೀತಾ ಹೋಗ್ತಾರೆ. BASAVANNA ನಿಂದ ಹುಟ್ಟಿರ್ತಕ್ಕಂಥದ್ದು. ಅವರು ಕೂಡಲ ಸಂಗಮದಿಂದ ಮಂಗಳವೇಡೆಗೆ ಹೋಗುವಂಥ ಪ್ರಸಂಗ ಬರ್ತದೆ. ಅಲ್ಲಿ ಬಿಜ್ಜಳನಲ್ಲಿ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಬಲದೇವರಸರು ಅವರ ಮನೆ ದೇವರ ದರ್ಶನಕ್ಕೆ ಅಂತ ಕೂಡಲ ಸಂಗಮಕ್ಕೆ ಬರ್ತಾರೆ. ಅಲ್ಲಿ BASAVANNA ನ ವ್ಯಕ್ತಿತ್ವವನ್ನು, BASAVANNA ನ ವಿಚಾರಧಾರೆಯನ್ನು, BASAVANNAನವರ ಆ ಒಂದು ಜ್ಞಾನ, ಆ ಒಂದು ಶಕ್ತಿಯನ್ನು ಕಂಡುಕೊಂಡಂಥ ಬಲದೇವರಸರು ತಮಗಿರ್ತಕ್ಕಂಥ ಒಬ್ಬಳೇ ಒಬ್ಬಳು ಮಗಳು ಗಂಗಾಂಬಿಕೆಯನ್ನು ಕೊಟ್ಟು BASAVANNAನವರಿಗೆ ಮದುವೆ ಮಾಡಬೇಕು ಅಂತ ಇಷ್ಟಪಡ್ತಾರೆ. ಮದುವೆ ಅಂದರೆ ಏನು ಅಂತ BASAVANNAನವರು BASAVANNAನಕ್ಕಿಂತ ಪೂರ್ವದಲ್ಲಿ ಗೃಹಸ್ಥ ಜೀವನ ಅಂದರೆ ಕೀಳಾಗಿ ಕಂಡಿದ್ರು. ಆಮೇಲೆ ಸನ್ಯಾಸಿಗಳೇ ಮುಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ, ಗೃಹಸ್ಥರು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಕಾಲದಲ್ಲಿ ಇವತ್ತು ಸಂಸಾರದಲ್ಲಿದ್ದು ಮುಕ್ತಿಯನ್ನು ಪಡಿಬಹುದು ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟ ಮಹಾಪುರುಷ ಯಾರು ಅಂದರೆ BASAVANNAನವರು. ಮಂಗಳವೇಡೆಗೆ ಬಂದ ನಂತರ, ಮುಂದೆ ಕಲ್ಯಾಣಕ್ಕೆ ಬಂದ ನಂತರ BASAVANNAನವರೇನು ಅನುಭವ ಮಂಟಪವನ್ನು ಕಟ್ತಾರೆ. ಆ ಅನುಭವ ಮಂಟಪಕ್ಕೆ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳು ಬರ್ತಾರೆ. ಆ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳಲ್ಲಿ ಏಳುನೂರ ಎಪ್ಪತ್ತು ಜನ ಅಮರ ಗಣಗಳು. ಅಮರ ಗಣಗಳು ಅಂದರೆ ಯಾರು? ಮುಕ್ತಾತ್ಮರು, ಹುಟ್ಟು ಸಾವುಗಳನ್ನು ಗೆದ್ದವರು, ಅಮರರಾದವರು. ಅದರಲ್ಲಿ ನಾಲ್ಕು ಆ ಏಳುನೂರ ಎಪ್ಪತ್ತು ಜನ ಅಮರಗಣಗಳಲ್ಲಿ ನಾಲ್ಕೈದು ಜನ ಸನ್ಯಾಸಿಗಳ ಬಿಟ್ಟರೆ ಉಳಿದವರೆಲ್ಲರೂ ಸಂಸಾರ.